ಬಂಧುಗಳೇ ನಮಸ್ಕಾರ, All Content in Kannada YouTube ಚಾನಲ್ಗೆ ಸ್ವಾಗತ. ನಾವು ಮತ್ತೊಂದು ವಿಡಿಯೋ ಜೊತೆ ಬಂದಿದ್ದೇವೆ. ನಾವು ಕೊಡಗು ಜಿಲ್ಲೆಯ ಜೋಡುಪಾಲ ದೇವರಕೊಲ್ಲಿಯ ಬಳಿ ಇದ್ದೇವೆ. ಇಲ್ಲಿ ಚಾಮುಂಡೇಶ್ವರಿ ದೇವಾಲಯದ ವಿಚಾರಗಳನ್ನು ತಿಳ್ಕೊಳ್ಳೋಕೆ ಬಂದಿದ್ದೀವಿ. ಬನ್ನಿ, ನಮ್ಮ ಜೊತೆ ಇಲ್ಲಿ ಪೊನ್ನಪ್ಪನವರು, ಸ್ಥಳೀಯರಾದ ಪೊನ್ನಪ್ಪನವರು ಇದ್ದಾರೆ. ಅವ್ರ ಹತ್ರ ನಾವು ಈ ದೇವಾಲಯದ ಬಗ್ಗೆ ತಿಳ್ಕೊಂಡು ಬರುವ. ಇಲ್ಲಿ ಈಗ ಜೋಡುಪಾಲದಲ್ಲಿ ದೇವರಕೊಲ್ಲಿ ಬಳಿ ಚಾಮುಂಡೇಶ್ವರಿ ದೇವಸ್ಥಾನ. ಮೊದಲು ಹಳೆಯದ ಒಂದು ಸಣ್ಣ ಗುಡಿ ಇತ್ತು, ಈಗ ಒಂದು ದೊಡ್ಡ ದೇವಸ್ಥಾನ ಆಗಿದೆ.
ಗುಡಿ.
ಅದರ ಹಿನ್ನೆಲೆ ತಾವು ಹೇಳಬೇಕು.
ಅಂದರೆ ಆ ದೇವಸ್ಥಾನ ಮೊದಲು ಬರೇ ಒಂದು ಕಟ್ಟೆ ಇತ್ತು. ಆ ಕಟ್ಟೆಯನ್ನು ತಮಿಳಿನವರು ಅಲ್ಲಿ ತೊಂದರೆ ಕೊಡ್ತಾ ಇದ್ದ, ದೇವಿ ತೊಂದರೆ ಕೊಡ್ತಾ ಇದ್ದ ಬಿಟ್ಟು ಒಂದು ಕಟ್ಟೆ ಮೇಲೆ ಒಂದು ಗುಡಿ ಕಟ್ಟಿಸಿದ್ರು ಅವರೇ ದುಡ್ಡು ಹಾಕಿ. ಆ ಗುಡಿ ಹಾಗೇನೇ ಇತ್ತು. ಅಲ್ಲಿ ಕಡೆಗೆ ಏನಾಯ್ತು, ಆ ದೇವಸ್ಥಾನ ನಿರ್ಮಾಣ ಮಾಡಬೇಕಂತೇಳಿ ಗೌಡರು ಸೇರಿದ್ರು. ಯಾರು ಅವರು ಬಂದು ಸೇರಿ ಆದ ಮೇಲೆ ಅದಕ್ಕೊಂದು ವೀಳ್ಯಶಾಸ್ತ್ರ ನೋಡುವ ಅಂತಾಯಿತು. ವೀಳ್ಯಶಾಸ್ತ್ರ ನೋಡಿ ಆದಾಗ ಕೆಳಗೆ ನಾಗನ ಕಲ್ಲು ಉಂಟು ಅಂತಾಯಿತು. ನಾಗನ ಕಲ್ಲು ಎಲ್ಲಿದೆ? ಇಂಥ ಜಾಗದಲ್ಲಿ ಇಷ್ಟು ದೂರದಲ್ಲಿದೆ, ಶಿವಲಿಂಗ ಥರ ಉಂಟು ಹುತ್ತ, ಅಲ್ಲಿ ಹೋಗಿ ನೋಡಿದ್ರೆ ಕಲ್ಲುಂಟು ಅಂತ ಹೇಳಿದರು. ನಾನು ಹೋದೆ ಅಲ್ಲಿಗೆ, ನನ್ನ ಜೊತೆ ಯಾರೋ ಬಂದರು. ಅಲ್ಲಿ ಹೋಗಿ ನೋಡಿದರೆ ಏನು, ನಾವು ಮೊದಲು ಮೀನಿಗೆ ಆಪೆ ಕಟ್ಟೋದು ಅಲ್ಲೇ, ಈ ಕಟ್ಟೆ ಮೇಲೆ ಕೂರೋದು, ನಮಗೆ ಗೊತ್ತಿಲ್ಲ ದೇವರ ಕಲ್ಲು ಅಂತೇಳಿ. ಹಾಗೆ ನೋಡಿದಾಗ ಗೊತ್ತಾಯಿತು. ಮತ್ತೆ ಮೊದಲು ನಾಗನ ಕಟ್ಟೆ ಮಾಡಿದರು. ನಾಗನ ಕಟ್ಟೆ ಆದ ಮೇಲೆ ದೇವಸ್ಥಾನ ಚೆನ್ನಾಗಿ ರಿಪೇರಿ ಮಾಡಬೇಕಿತ್ತಲ್ಲ, ಅದನ್ನೇ ಚೆನ್ನಾಗಿ ಹಂಚು ಗಿಂಚೆಲ್ಲ ಮಾಡಿ ಮಾಡಿ ಒಂದು ಮಾಡಿ ಗುಡಿ ಮಾಡಿದರು. ಆಮೇಲೆ ಆಯಿತು ಅಷ್ಟಮಂಗಲ ನೋಡಬೇಕು ಅಂತಾಯಿತು. ಅಷ್ಟಮಂಗಲ ನೋಡಿದೆ. ಅಷ್ಟಮಂಗಲ ನೋಡಿ ಆದಾಗ ದೇವರ ಮಹಿಮೆ ಇಷ್ಟು ವರ್ಷದಿಂದ ಇದೆ ಅಂದರೆ ಅಷ್ಟಮಂಗಲ ನೋಡಿಗೆ 2 ವರ್ಷ ಕಳೀತು. ಆಗ 500 ವರ್ಷ ಅಂತ ಹೇಳಿದರು. ಆದರೆ 700 ವರ್ಷ ಈ ದೇವಸ್ಥಾನಕ್ಕೆ
ಇತಿಹಾಸ ಇದೆ.
ಇತಿಹಾಸ ಇದೆ.
ಇದೆ.
ಆದರೆ ಮೂಲ ಸ್ಥಾನಕ್ಕೆ 1200 ವರ್ಷದ ಇತಿಹಾಸ ಉಂಟು, ಮೇಲೆ ಉಂಟು. ಆದರೆ ಅದರ ಮೂಲ ವಾಸಸ್ಥಳ ಮಧ್ಯ ಕಾಡಲ್ಲಿ ಉಂಟು. ಅದೊಂದು ದೊಡ್ಡ ಗುಹೆ. ಅಲ್ಲಿ ನಾನು ಹೋಗಿದ್ದೀನಿ, ಅವಾಗ ಎಲ್ಲರಿಗೂ ಹೋಗ್ಲಿಕ್ಕೆ ಆಗುವುದಿಲ್ಲ. ಮತ್ತು ಅದು ಸ್ನಾನದ ಘಟ್ಟ ಒಂದು ಉಂಟು, ಆ ಗುಡಿಯ ಸ್ವಲ್ಪ ಮೇಲೆ ಕಜೆಯಿಂದ ಈ ಕಡೆ ಅಲ್ಲಿ ಸ್ನಾನದ ಗುಂಡಿ ಇದೆ. ಅಲ್ಲಿ ಆ ಪಾರೆ ಮೇಲೆ ಸ್ನಾನ ಮಾಡಿ ಕೂದಲು ಉದ್ದಕ್ಕೆ ಬಿಟ್ಟಲ್ಲಿ ಕೂತ್ಕೊಳ್ಳುವುದನ್ನು ನೋಡಿದ್ದಾರೆ
ಸ್ಥಳೀಯರು.
ಅಜ್ಜಿ. ಕಂಡು ಹೆದರಿ ಅವರು ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಆ ಲೈನೇ ಖಾಲಿ ಮಾಡಿದ್ರು. ಆ ಲೈನಲ್ಲಿ ಜನಕ್ಕೆ ನಿಲ್ಲಕ್ಕಾಗೋದಿಲ್ಲ, ಹಾಗೆ ಅದು ದೇವ್ರ ಗುಂಡಿ ಇದೆ ಅಲ್ಲಿ. ಅಲ್ಲಿಂದ ಆ ಮೂಲ ಸ್ಥಾನಕ್ಕೆ ಏನಾಯಿತು ಅಂತಂದರೆ, ಒಂದು ಅಜ್ಜ ಆಗಲೇ ರೋಡಲ್ಲಾಗಿತ್ತಿಲ್ಲ ಏನೋ, ಬ್ರಿಟಿಷ್ ಕಾಲ ಹಳೆಯದು, 600 ವರ್ಷ 700 ವರ್ಷದ ಹಿಂದಿನ ಕತೆ. ಆದರೆ ಅಲ್ಲಿ ಅಜ್ಜ ಬರುವಾಗ ಸುಸ್ತಾಯಿತು. ಅಯ್ಯೋ ಸುಸ್ತಾಯ್ತಲ್ಲ, ಒಂದು ಗ್ಲಾಸ್ ನೀರಾದರೂ ಕೊಟ್ಟಿದ್ದರೆ ಯಾರಾದರೂ, ಯಾರು ಕೊಡ್ತಾರಪ್ಪ ಅಂತ ಹೇಳಿ ಮಲ್ಕೊಂಡಿದ್ದಾಗ ಅವರೊಂದು ಅಜ್ಜಿ ಬಂದು ನೀರು ಕೊಟ್ಟದ್ದು. ನೀರು ಕುಡಿದು, ನೀನೆದ್ದು ಹೋಗೋದು ಬೇಡ, ಇಲ್ಲೇ ಇರು, ನಾನು ಇಲ್ಲೇ ಇರ್ತೀನಿ ಅಂತೇಳಿ ಅವತ್ತು ಸ್ಥಾಪನೆ ಆಯಿತು.
ಆ ಗುಡಿ ಆಮೇಲೆ ಆ ಅಜ್ಜ ಅಲ್ಲಿ ಕಟ್ಟೆ ಮಾಡಿರೋದಂತೆ, ಹಳೆ ಕಾಲದ ಕತೆ. ಆ ಕಟ್ಟೆ ಮೇಲೆ ದೇವರು ಮಾಮೂಲಿ ಥರ ಅಲ್ಲೊಂದು ಕರಿಮರ ಉಂಟು, ಅದರಲ್ಲಿ ಉಯ್ಯಾಲಾಡೋದು ಕಾಣ್ತದಂತೆ.
ಹ್ಮ್.
ಉಯ್ಯಾಲಾಡೋದು ಅಲ್ಲಿ ಅದು ಮೂಲ ಸ್ಥಾನ, ಅದು ಮೂಲ ಸ್ಥಾನ ಮೇಲೆ ಇದೆ, ಅದೇ ಈಗ ನೆಲೆ ಆಗಿದ್ದಾರೆ ಅಂತೂ ಅದಕ್ಕೆ ಒಂದು 700 ವರ್ಷದ ಇತಿಹಾಸ ಈಗ ಉಂಟು.
ಮೇಲೆ ಇಲ್ಲಿ ಬಂದು ನೆಲೆ ಆಗಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಹಾಗೆ ಅಜ್ಜ ಇಲ್ಲಿ ನಿಂತ ನಂತರ ಆ ಕಟ್ಟೆ ಆಯಿತು.
ಹ್ಮ್
ಈ ತಮಿಳರಿಗೆ ತೊಂದರೆ ಕೊಟ್ಟ ಕಾರಣ ಈ ಒಂದು ಗುಡಿ ಕಟ್ಟಿಸಿದ್ರು.
ಹ್ಮ್.
ಮತ್ತು ಕೆಲವು ಊರವರು ಸೇರಿ ಸಣ್ಣ ಒಂದು ದೇವಸ್ಥಾನ ಮಾಡಿದರು.
ಮಾಡಿದರು. ಹ್ಮ್
ಅಷ್ಟಮಂಗಲ ಆದ ಮೇಲೆ ದೇವಸ್ಥಾನಕ್ಕೆ ದೊಡ್ಡ ಸ್ಥಾನ ದೊಡ್ಡದಾಗಿ ಮಾಡ್ಬೋದಲ್ಲ, ಅಷ್ಟಮಂಗಲ ಕೇಳಿದಾಗ ಮಾಡ್ಬೋದು, ಜಾಗ ಕಮ್ಮಿ ಉಂಟಲ್ವ, ಅದಕ್ಕೆ ಈ ರೋಡ್ ಸೈಡಿಗೆ ಬೇಡ, ಗಾಡಿ ಬಂದರೆ ತೊಂದರೆ ಆಗ್ತದೆ, ಇನ್ನು ಒಳಗೆ ಹೋಗ್ಬೇಕಲ್ಲ ಅಂತ, ಒಳಗೆ ಮಾಡ್ಬೋದು ಬೇಡವೋ ಎಂಬ ವಿಚಾರ ತಂತ್ರಿಗಳನ್ನು ಕೇಳಿ ಆಯಿತು. ತಂತ್ರಿಗಳು ಜಾಗ ಮಾಡ್ಬೋದು, ಆದರೆ ಜಾಗ ಕಮ್ಮಿ ಉಂಟಲ್ಲ, ಅವರು ಕುತ್ತಿ ಹಾಕ್ಬಿಟ್ಟಿದೆ, ಅದಕ್ಕೆ ನೀವು ಚೊರೆ ಮಾಡೋದು ಬೇಡ, ಅಮ್ಮನಿಗೆ ಬೇಕಷ್ಟು ಜಮೀನು ಅಮ್ಮ ತಗೊಳ್ತದೆ, ಕೇಸ್ ಇಡ್ಕೋದು ಬೇಡ ಅಂದರು.
ಹ್ಮ್ ಹ್ಮ್ ಹ್ಮ್.
ಹಾಗೆ ನಾವು ಸುಬ್ರಹ್ಮಣ್ಯದಲ್ಲಿದ್ದಾಗ ಈ ಶಬ್ದ ಕೇಳಿ ಬಂದು ಇಲ್ಲಿ ನೋಡುವಾಗ ಕಂಪ್ಲೀಟ್ ಜಾಗ ಬಂದು ರಬ್ಬರ್
ಎಷ್ಟು ಎಕರೆ ಜಾಗ ಬಂದಿದೆ ಅಲ್ಲಿ ದೇವಸ್ಥಾನಕ್ಕೆ?
ಅಲ್ಲಿ ಕಮ್ಮಿ ಅಂದರೆ ಅಲ್ಲಿ ಸುಮಾರು ಉಂಟು ಸರ್. ಅದು ಮೇಲೆ ಬನ ಉಂಟು, ಅಲ್ಲಿ
ಹ್ಮ್ ಹ್ಮ್. ಈಗ ಅವರು ನಿಮಗೆ ದೇವಸ್ಥಾನಕ್ಕೆ ಎಷ್ಟು ಜಾಗ ಕೊಡ್ತೀನಿ ಅಂತ ಹೇಳಿದ್ರು?
10 ಸೆಂಟು ಮಾತ್ರ ಮಾತು ಕೊಟ್ಟಿದ್ದು.
10 ಸೆಂಟ್ ಕೊಡ್ತೀನಿ ಅಂತ ಹೇಳಿದ್ರು, ಮಾತು ಕೊಟ್ಟಿದ್ದು. ಈಗ ನೀವು ಪುನಃ ಜಾಸ್ತಿ ಬೇಕು ಅಂತ ಕೇಳಿದ್ರಿ.
ಕೇಳಿದು ಅವರು
ಯಾರು? ರಬ್ಬರ್ ತೋಟದವ್ರ ಹತ್ರ, ಮ್ಯಾನೇಜರ್ ಹತ್ರ.
ಮ್ಯಾನೇಜರ್ ಹತ್ರ ಅವರು ಒಪ್ಪಲಿಲ್ಲ, ಕೊಡೋಕ್ಕಾಗೋದಿಲ್ಲ ಅಂದರು, ಜಾಗ ಕೊಡೋಕ್ಕಾಗೋದಿಲ್ಲ, ಕಂಪ್ನಿಗೆ ಕಳಿಸ್ಬೇಕು, ನೀಲಂ ರಬ್ಬರ್ ಕಂಪನಿಗೆ, ಅವರು ತೀರ್ಮಾನ ಮಾಡಿದರೆ ಕೊಡ್ಬೋದು, ಇಲ್ಲದ್ರೆ ಆಗೋದಿಲ್ಲ ಅಂತ ಅದು ಅವರು ಕುತ್ತಿ ಹಾಕಿ ಕೊಟ್ಟರು, ಇಂತಿಷ್ಟು ಅಂತೇಳಿ.
ಒಪ್ಲಿಲ್ಲ. ಏನ್ ಹೇಳಿದ್ರು ಅವರು? ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್. ಎಷ್ಟು ಕೊಡ್ತೀವಿ ಅಂತೇಳಿ ಹಾಕಿ ಕೊಟ್ಟಿದ್ರು. ಹ್ಮ್ ಹ್ಮ್
ಹಾಂ, ಕುತ್ತಿ ಹಾಕಿ ಕೊಟ್ಟರು. ಅಲ್ಲಿ ನಮಗೆ ಸುಬ್ರಹ್ಮಣ್ಯಲ್ಲಿ ನಮಗೆ ದೇವರು ಸ್ವಪ್ನ ಕೊಟ್ಟ ಪ್ರಕಾರ ಬರುವಾಗ ಜಮೀನು ಸೇರಿ ಬಂದಿದೆ.
ಹ್ಮ್ ಹ್ಮ್.
ಇನ್ನು ಅದನ್ನು JCBಯಲ್ಲಿ ಮಣ್ಣು ತೆಗೆದು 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 ಕ್ಲೀನ್ ಮಾಡಿ.
ಈಗ ಅಮ್ಮನೇ ಜಾಗನ ಗುರ್ತು ಮಾಡ್ಕೊಟ್ಟಿದ್ರು, ನನ್ನ ಜಾಗ ಇಷ್ಟು, ನಾನು ತಗೊಳ್ತೀನಿ ಅಂತ ಹೇಳ್ಬಿಟ್ಟು.
ಹಾಂ, ಹೌದು, ಅಮ್ಮನೇ ಇದು ಮಾಡಿರೋದು, ಮತ್ತು ನಾವು ಮಾಡಿರೋದಲ್ಲ.
ಹ್ಮ್. ಹಾ ಹಾ.
ಅದು JCBಯಲ್ಲಿ ಮಣ್ಣು ತೆಗೆದು ದೇವಸ್ಥಾನ ಈಗ ನಿರ್ಮಾಣ ಮಾಡಿದ್ದೀವಿ.
ನಿರ್ಮಾಣ ಮಾಡ್ಕೊಂಡಿದ್ದೀರಾ. ಈಗ ದೇವಸ್ಥಾನ ನಿರ್ಮಾಣಕ್ಕೆ ಅನುದಾನಗಳು ಹೇಗೆ ಮಾಡ್ತಿದ್ದೀರಾ? ಈಗ ಮೊದಲು ಅಂತ ಹೇಳಿದ್ರೆ ದಾರಿಯಲ್ಲಿ ಗಾಡಿ ನಿಲ್ಲಿಸಿ ಹಣ ಹಾಕೋದೆಲ್ಲ ಮಾಡ್ತಾ ಇದ್ರು.
ದೇವರು
ಈಗ ನೀವು ಏನು ಇಲ್ಲಿ ಕಮಿಟಿ ಮಾಡ್ಕೊಂಡಿದ್ದೀರಾ, ಇಲ್ಲ ಬೇರೆಯವರು ಎಲ್ಲ ಡೊನೇಷನ್ ಎಲ್ಲ ಕೊಡ್ತಾ ಇದ್ದಾರೆ?
ಕಮಿಟಿ ಇದೆ, ಡೊನೇಷನ್ ಉಂಟು, ಕಮಿಟಿ ಉಂಟು, ಕಮಿಟಿ ಬಂತೆ ಭಂಡಾರ ಬರ್ತದೆ ಹುಂಡಿಗೆ, ಅದನ್ನ ಲೆಕ್ಕ ಮಾಡಿ ಕಲೆಕ್ಟ್ ಸರ್ಕಾರದಿಂದ ಅನುದಾನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹುಂಡಿಗೆ ದೇವಸ್ಥಾನದಿಂದ ಅದು ಆಗಿರ್ತದೆ. ಹೌದು.
ಹಾಗೆಲ್ಲ ಅನುದಾನ ಬಂದಿದೆ.
ಹ್ಮ್ ಹ್ಮ್.
ಮತ್ತು ದೇವಸ್ಥಾನ ಒಂದು ಇಂಪ್ರೂವ್ಮೆಂಟ್ ಆಗಿದೆ, ಖುಷಿಯಾಗಿದೆ.
ಆಗಿದೆ ಆಗಿದೆ, ಹೌದು. ಹ್ಮ್.
ಹಾಗೆ
ಈಗ ಇಲ್ಲಿ ದೇವರ ಮಹಿಮೆಗಳು ಹೇಗೆ? ಈಗ ಕೆಲವರು ಹೇಳ್ತಾರೆ ಹರಕೆ ಮಾಡಿದ್ರೆ ಅದು ಆಗ್ತದೆ ಅಂತೆಲ್ಲ ಹೇಳ್ತಾರೆ.
ಹಾಂ, ಹೌದು ಹೌದು ಹೌದು. ಅಲ್ಲಿ ಎರಡು ನೀರು ಬಂದು ಸೇರಬೇಕಂತೆ.
ಹ್ಮ್
ಅದೀಗ ಒಂದೇ ನೀರು ಬರೋದು. ದೇವಸ್ಥಾನದ ಆಚೆ ಬದಿಗೆ ಒಂದು ಕಣಿ ತೆಗೆದು ನೀರು ಬಂದಿಲ್ಲಿ ಜಾಯಿಂಟ್ ಆದರೆ ಅಲ್ಲಿ ಮಕ್ಕಳಿದ್ದ ಹೆಂಗಸರು ಹೂವು ಹಾಕಿ ಅಲ್ಲಿ ಸ್ನಾನ ಮಾಡಿ ನಂಬಿದರೆ ಮಕ್ಕಳಾಗ್ತದೆ ಅಂತೇಳಿ ಒಂದು ತಂತ್ರಿಗಳು ಹೇಳಿದ್ದಾರೆ.
ಹ್ಮ್ ಹ್ಮ್
ಅಂತ ಶಕ್ತಿ ಉಂಟು ದೇವರಿಗೆ ಅಂತೇಳಿ ಹಾಗೆ ಉಂಟು.
ಹ್ಮ್ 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 ಆಮೇಲೆ ಏನಂತ ಹೇಳಿದ್ರೆ, ಕೆಲವರು ಕಣ್ಣಿಗೆ ತಾಯಿ ಕಾಣೋದು ಎಲ್ಲ ಇದೆ ಅಂತೆ ಅದು.
ಹೌದು ಹೌದು, ನಾನು ನೋಡಿದ್ದೀನಿ.
ಹಾ ಹಾ
ಅಂದರೆ ನಾನು ಮೊದಲು ದೇವ್ರಕೊಳ್ಳಿ ಒಂದು ಕಾರ್ ಶೆಡ್ ಉಂಟು ಭಟ್ರದ್ದು, ಅಲ್ಲಿ ನಾನು ವಾಸ ಇದ್ದೆ.
ಹಾ
ವಾಸ ಇರುವಾಗ ಅದು ಮೇಲಿಂದ ಒಂದು ಬನ ಇದೆ, ಮೂರ್ತಿಗಳ ಬನ, ಮತ್ತು ತಾಯಿದು ಬನನೂ ಅಲ್ಲೇ ಇದೆ.
ಹಾ ಹಾ
ಈ ಮೂರ್ತಿಗಳ ಬನ ಇಲ್ಲಿ, ತಾಯಿದು ವಾಸ ಸ್ಥಳ ಸ್ವಲ್ಪ ಮೇಲೆ, ಅದು ದೊಡ್ಡ ಗುಹೆ, ಅಲ್ಲಿ ಯಾರು ಹೋಗೋಂಗಿಲ್ಲ. ಅಲ್ಲಿ ಹಳೆ ಕಾಲದ ಕಟ್ಟೆ ಎಲ್ಲ ಉಂಟು, ದೇವರಿಗೆ ಅಲ್ಲೇ ಕೊಡ್ತಿದ್ರಂತೆ. ಈಗ ಅವರು ಮೇಲೆ ಮಾಡ್ಕೊಂಡಿದ್ದಾರೆ, ಅವರ ಮನೆ ಪಕ್ಕದಲ್ಲಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಎರಡು ಸ್ಥಾನ ಇದೆ ಈಗ. ಲೆಕ್ಕಕ್ಕೆ 4 ಸ್ಥಳ ಉಂಟು ಈಗ.
ಹ್ಮ್
ಒಂದು ದೇವಸ್ಥಾನ ಈಗ ಆಗಿದ್ದು, ಮೇಲೆ ಅದು ವಾಸ, ಇದು ಸ್ನಾನ ಕೊಳ, ಇನ್ನೊಂದು ವಾಸಸ್ಥಳ, ಇನ್ನೊಂದು ದೇವರಿಗೆ ಕೊಡೋ ಸ್ಥಳ ಮೇಲೆ. ಅಲ್ಲಿ ಹಂದಿ ಕೋಳಿ ಎಲ್ಲ ವರ್ಷ ಪ್ರತಿ ಕೊಡ್ತಾ ಉಂಟು. ಮೊನ್ನೆ 15ಕ್ಕೆ ಕಳೀತದು. ಹಾಗೆ ಅಲ್ಲಿ ಕೂಡ ಆಗೋದಿಲ್ಲ.
ಹ್ಮ್ ಹ್ಮ್
ನಾವೊಂದು ಸಲ ಜೇನು ಕೊಯ್ಲಿಕ್ಕೆ ಹೋಗ್ಬಿಟ್ಟು ದೊಡ್ಡ ಬೆಂಕಿ ಗಂಡ ಬಂದು ನುಗ್ಗಿಬಿಡ್ತು ಪಾರೆ ಒಳಗೆ, ಎದುರೋಗ್ಬಿಟ್ಟೆ.
ಹ್ಮ್ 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 ಹ್ಮ್
ಮತ್ತೆ ಅಜ್ಜಿ ಹೇಳ್ತು, ಮಾತಾಡಬೇಡ, ಸುಮ್ಮನಿರು ಸುಮ್ಮನೆ ಇರು, ಸ್ವಲ್ಪ ಹೊತ್ತು ನಿಂತೆ, ಹಾಂ ಇನ್ನು ಜೇನು ಕೊಯ್ಯಿ ಅಂದರು. ಕೊಯ್ದೆ, ಏನು ತೊಂದರೆ ಆಗಲಿಲ್ಲ.
ಹ್ಮ್
ಅಂದರೆ ಒಂದು ಗುಪ್ಪಿ ಜೇನು ದೇವರಿಗೆ ಕೊಟ್ಟೆ.
ಕೊಡ್ಬೇಕು, ಹೌದು. ಹ್ಮ್
ಅಲ್ಲಿಗೆ ಕಾಡು ಜೇನು ಅಂದರೆ ತುಂಬ ಪ್ರಿಯ.
ಹ್ಮ್
ಅಲ್ಲಿ ಕಾಡು ಜೇನು ಕೊಡ್ತೀನಿ ಅಂತೇಳಿ ಹರಕೆ ಮಾಡಿಕೊಂಡ್ರೆ ನಮಗೆ ಜೇನು ಕಾಣ ಸಿಗ್ತದೆ.
ಹ್ಮ್ ಹ್ಮ್
ಜೇನು ಕೊಯ್ದು ದೇವರಿಗೆ ಕೊಡಬೇಕು ಇಂತಿಷ್ಟು ಅಂತೇಳಿ. ಹಾಗೆ
ಈಗ ಇಲ್ಲಿ ತುಂಬಾ ವಾಹನಗಳು ಓಡಾಡ್ತಿದೆ, ಲಾರಿ ಅವರೆಲ್ಲ ಬಂದಲ್ಲಿ ನಿಲ್ಸ್ಕೊಳ್ತಾರೆ. ಅವರ ಕಣ್ಣಿಗೆ ಕಂಡಿದ್ದು ಆತರ ನಿಮ್ಮ ಗಮನಕ್ಕೆ ತಂದಿದ್ದು ಏನಾರು ಇದೆಯಾ ಸ್ಥಳೀಯರ ಗಮನಕ್ಕೆ?
ಅವ್ರಿಗೆ ಹಗಲೊತ್ತು ಕಾಣೋದು ಕಮ್ಮಿ, ರಾತ್ರಿ ಹೊತ್ತು 2 ಗಂಟೆ ನಂತರ, 3 ಗಂಟೆ ನಂತರ, ಅಂದರೆ ಅದಕ್ಕೆ ಸಂಚಾರದ ಟೈಮ್ ಇದೆ.
ಹಾ ಹ್ಮ್ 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 ಹ್ಮ್
ಕಳೆದ ಒಂದು ಹೆಂಗಸಿಗೆ ಕಂಡು ಹೆದರೋಗ್ಬಿಟ್ಟಿದ್ದಾಳೆ.
ಹ್ಮ್ ಹ್ಮ್
ಹೆದರೋಗ್ಬಿಟ್ಟು ಕಡೆಗೆ ಬಂದು ತೋಟದಲ್ಲಿ ರಾಟೆ ಮನೆಯಲ್ಲಿ ಕೇಳಿದೆ, ಇನ್ನು ಹೇಗೆ ನೋಡಿದೆ, ಮುಖ ನೋಡಿದೆಯಾ?
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಒಂದು ಹೆಂಗಸಿಗೆ ದರ್ಶನ ಬಂದಿದೆ.
ಹ್ಮ್ ಹ್ಮ್
ಮುಖ ಕಾಣಬೇಕಂತ ಕೇಳಿದೆ. ದಮ್ಮ ಬೇಡಪ್ಪ, ಕಾಣೋದು ಬೇಡ, ಸಾಕು, ಕಂಡಿದೆ ಸಾಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡಿದ್ದೆ.
ಹ್ಮ್
ಅಲ್ಲಿ ಹೆಂಗಸಿಗೆ ಸಮಾಧಾನ ಆಯಿತು. ಹಾಗೆ ಅಲ್ಲಿ ತೋಟದಲ್ಲಿ ಕೂಡ ಅಲ್ಲಿಂದ ಬರೋ ದಾರಿ ಉಂಟು ಅದಕ್ಕೆ.
ಹ್ಮ್
ಆ ದಾರಿನಲ್ಲಿ ಎದುರು ಹಾಕ್ಕೊಳ್ಬಾರ್ದು, ಅದು ಯಾವತ್ತು ಅಂತ ಹೇಳೋಕ್ಕಾಗೋದಿಲ್ಲ.
ಹೌದು. ಹ್ಮ್
ಹಾಗೆ ಅದು ಕಾಣ ಸಿಗ್ತದೆ. ಮತ್ತು ನಾವೆಲ್ಲ ನೋಡಿದ್ದೀನಿ, ನಾನು ಕರಡಿ ಥರ ನೋಡಿದ್ದೀನಿ, ಹಾವು ಥರ ನೋಡಿದ್ದೀನಿ.
ಹ್ಮ್
ಒಂದು 6-7 ವರ್ಷದ ಮೊದಲು ಆ ಭೀಮಯ್ಯ, ಪೋಸ್ಟ್ಮ್ಯಾನ್ ಭೀಮಯ್ಯ, ಅವನು ದೊಡ್ಡ ಹಾವು ಅಷ್ಟಗಲಕ್ಕೆ ಅಷ್ಟೆತ್ತರ ಬಿದ್ದುಂಟಂತೆ. ತಲೆ ಮಾತ್ರ ಕಾಣೋದಿಲ್ಲ, ಬಾಲ ಮಾತ್ರ ಕಾಣ್ತದೆ. ಮೊಬೈಲಲ್ಲಿ ಫೋಟೋ ತೆಗಿತಾರೆ, ಮತ್ತೆ ಕ್ಯಾಮ್ರಾ ಮೊಬೈಲ್ ನೋಡಿದರೆ ಮತ್ತೆ ಕಾಣೋದಿಲ್ಲ, ಫೋಟೋ ಇಲ್ಲ.
ಹ್ಮ್
ಹಾಗೆ ದೇವರ ಸ್ಥಳ ಸುಮಾರು ಇದೆ ಅಲ್ಲಿ.
ಅದೇ ಅದೇ.
ದೇವರ ಕಾಡು ಅಂತ ಹೆಸರು ಅದಕ್ಕೆ. ಅಲ್ಲೆಲ್ಲ ರಬ್ಬರ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಸೂಲಗಳು ಕಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ಭಟ್ರು ಮ್ಯಾನೇಜರ್ ಎಲ್ಲ ತೆಗೆದಿದ್ದಾರೆ.
ಈಗ ನೀವು ಒಂದು ವರ್ಷಕ್ಕೆ ನೀವು ಪೂಜೆ ಮಾಡ್ಕೊಂಡು ಬರ್ತಿರ್ತಾ, ವಾರ್ಷಿಕೋತ್ಸವ ಆ ಥರ ಮಾಡ್ಕೊಂಡು ಬರ್ತಾ ಇದ್ದೀರಾ? ಜನರೆಲ್ಲ ಸೇರ್ತಾರೆ, ಊರವರೆಲ್ಲ ಈಗ?
ಹೌದು, ಅಲ್ಲಿ ಮೇಲೆ ಸೇರ್ತಾರೆ, ಇಲ್ಲಿಯೂ ಸೇರ್ತಾರೆ.
ಮೇಲೆ ಸೇರ್ತಾರೆ. ಇಲ್ಲಿ ಬರ್ತಾ ಇರ್ತಾರೆ.
ಇಲ್ಲಿ ಪೊಂಗಲ್ ಹಬ್ಬಕ್ಕೆ ಒಂದು ದೊಡ್ಡ ಪೂಜೆ ವರ್ಷಕ್ಕೊಂದ್ಸಲ ಮಾಡ್ತಾರೆ.
ಪೂಜೆ, ಹೌದು. ಹ್ಮ್
3 ಸಲ ಉಂಟು.
ಹ್ಮ್.
ಆದರೆ ಪೊಂಗಲ್ ಹಬ್ಬ ಭಾಳ ಜೋರಾಗಿ ಮಾಡ್ತಾರೆ, ಆಯುಧ ಪೂಜೆ ಮಾಡ್ತಾರೆ.
ಈಗ ಇದು ಗ್ರಾಮದ ಪ್ರಸಿದ್ಧ ದೇವತೆಯಾಗಿ ನೀವು ಎಲ್ಲ ಸೇರ್ಕೊಂಡು ಪೂಜೆ ಮಾಡ್ಕೊಂಡು ದೇವಸ್ಥಾನನ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಸೇರ್ಕೊಂಡು ಮಾಡೋದು. ಹೌದು ಹೌದು, ಒಳ್ಳೇದಾಗ್ತದೆ.
ಎಲ್ಲರಿಗೂ ಒಂದು ಒಳ್ಳೇದಾಗ್ತಾ ಉಂಟು. ತಾಯಿನೆಲ್ಲ ನಂಬ್ಕೊಂಡಿದ್ದಾರೆ ಅಲ್ವಾ?
ದೇವರು ಯಾವಾಗಲೂ ನಮಗೆ ಸಹಾಯ ಮಾಡೇ ಮಾಡ್ತಾರೆ. ನಾನೇ ಹೋಗಿ ಎಲ್ಲಾದರೂ ದಾರಿಯಲ್ಲಿ ಹೋಗುವ ಆನೆ ಉಂಟು ಅಂತ ಹೇಳಿದರೆ ಅದನ್ನು ನಂಬಿದರೆ ಆಯಿತು, ನಮಗೆ ಆನೆ ದಾರಿ ಬಿಟ್ಟೇ ಬಿಡ್ತದೆ.
ಅದೇ ರೀತಿ ಒಂದು ಕೊಳ ಇದೆ ಅಂತ ಹೇಳ್ತಿದ್ದಾರೆ ಅಲ್ಲಿ ಕೆಳಗೆ. ಆ ಕೊಳದು ಮೀನಿನ ಕೊಳ,
ಮೀನಿನ ಕೊಳ ಅದು ಹೊಳೆನಲ್ಲೇ ಉಂಟು.
ಹ್ಮ್.
ಅದು ಈ ನೀರು ಹೋಗಿ ಅಲ್ಲಿ ಸೇರೋದು.
ಈ ದೇವಸ್ಥಾನದ ನೀರು, ಹಾ.
ಈ ದೇವಿಯ ದೇವಸ್ಥಾನದ ನೀರು ಹೋಗ್ತಾ ಇಲ್ಲ, ಆ ನೀರು ಹೋಗಿ ಅಲ್ಲಿ ಸೇರೋದು. ಅದೇ ಗುಂಡಿನಲ್ಲಿ ತುಂಬ ಮೀನಿರೋದು, ಬೇರೆ ಗುಂಡಿನಲ್ಲಿ ಮೀನು ಅಷ್ಟಿಲ್ಲ.
ಹ್ಮ್. ಹೌದು, ಯಾಕೆಂತ ಹೇಳಿದ್ರೆ ನಾವು ಸಹ ಕೇಳ್ಪಟ್ಟಿದ್ವಿ, 2018ರಲ್ಲಿ ಇಲ್ಲಿ ಜಲಪ್ರಳಯ ಆದಾಗ ಊರಿಗೆ ಊರಿಗೆ ಕೊಚ್ಕೊಂಡು ಹೋಗಿದೆ, ಆದ್ರೆ ಆ ದೇವರ ಮೀನುಗಳು ಹೋಗಿಲ್ಲ, ಅದು ಅಲ್ಲೇ ಇದೆ ಅಂತ ಹೇಳೋ ವಿಚಾರ.
ದೂರ ಉಂಟು, ಹೋಗಿಲ್ಲ. ಅಲ್ಲೇ
ಆ ದೇವರ ಮಹಿಮೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಡಿಕೇರಿ ಆಗಿರ್ಬೋದು, ಜೋಡುಪಾಲ ಆಗಿರ್ಬೋದು, ಜೋಡುಪಾಲದಲ್ಲಿ ಎಲ್ಲ ಮನೆಗಳೇ ಕೊಚ್ಕೊಂಡು ಹೋಗ್ಬಿಟ್ಟುಂಟು,
ಮನೆಗಳು ಫ್ಯಾಮಿಲಿ ಇಲ್ಲ,
ತುಂಬಾ ಹೋಗಿದೆ. ಆದ್ರೆ ಏನಂತಾರೆ ಕೆಲವರು ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಏನಂತ ಆ ಕೊಳದಲ್ಲಿ, ಆ ಕೆರೆಯಲ್ಲಿದ್ದ ಮೀನುಗಳು ಯಾವುದು ಹೋಗಿಲ್ಲ, ಎಲ್ಲ ದೇವರ ಮೀನುಗಳು ಅಲ್ಲೇ ಬಾಕಿ ಆಗಿದೆ ಅಂತ ಹೇಳೋ ವಿಚಾರ.
ಅಲ್ಲೇ ಬಾಕಿ ಆಗಿದೆ. ಹೌದು.
ಆಗ್ಲಿ, ಧನ್ಯವಾದಗಳು. ನಮಗೆ ದೇವಸ್ಥಾನದ ಬಗ್ಗೆ ಏನಿದೆ ಎಲ್ಲ ತಿಳಿಸ್ಕೊಟ್ಟಿದ್ದೀರಾ ನಿಮಗೆ ಹಾಗೂ ನಿಮ್ಮ ಗ್ರಾಮದವರಿಗೆ ಧನ್ಯವಾದ ಹೇಳ್ತೇನೆ. ಬಂಧುಗಳೇ, ಈಗಾಗಲೇ ನಾವು ಈ ಜೋಡುಪಾಲದ ದೇವರಕೊಲ್ಲಿಯ ದೇವಾಲಯದ ಬಗ್ಗೆ ನಮ್ಮ ಸ್ಥಳೀಯರಾದ ಪೊನ್ನಪ್ಪನವರು ಸ್ಪಷ್ಟವಾದ ಪೂರ್ಣವಾದ ಮಾಹಿತಿಯನ್ನು ತಿಳಿಸಿದ್ದಾರೆ. ಅವರಿಗೆ ನಾವು ಧನ್ಯವಾದ ಅರ್ಪಿಸ್ತೇವೆ. ಅದೇ ರೀತಿ ಇದು ಮಂಗಳೂರು ಹಾಗೂ ಮೈಸೂರು ಹೆದ್ದಾರಿಯಲ್ಲಿದೆ. ತಾವುಗಳು ಈ ರಸ್ತೆಯಲ್ಲಿ ಸಂಚರಿಸುವಾಗ ಈ ದೇವಾಲಯವನ್ನು ಭೇಟಿ ನೀಡಿ ಬಂದು ದೇವರ ಕೃಪೆಗೆ ಪಾತ್ರರಾಗಿ ಇದ್ರ ಬಗ್ಗೆ ಏನಿದೆ ಅಂತ ತಿಳ್ಕೊಳ್ಳಿ. ಅದೇ ರೀತಿ ನಮ್ಮ ಏನು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ ಪ್ರೆಸ್ ಮಾಡಿ, ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.